The will power instinct ಎಂಬ ಪುಸ್ತಕವು ಕೆಲ್ಲಿ ಮೆಕ್ಗೊನಿಗಲ್ ಎಂಬ ಸೈಕಾಲಜಿಸ್ಟ್ನಿಂದ ಬರೆಯಲ್ಪಟ್ಟಂಥ ಜೀವನವನ್ನು ಬದಲಾಯಿಸುವಂಥ ಒಂದು ಅದ್ಭುತ ಪುಸ್ತಕ. ಈ ಪುಸ್ತಕವು ಇಚ್ಛಾಶಕ್ತಿ ಅಂದರೆ will power ಎಂಬ ಮನುಷ್ಯನ ಸೂಪರ್ ಪವರ್ ಬಗ್ಗೆ ತಿಳಿಸುತ್ತೆ. ಇದು ನಮ್ಮ ಜೀವನದಲ್ಲಿ ಗುರಿಗಳನ್ನು ಸಾಧಿಸಲು, ಒತ್ತಡಗಳನ್ನು ಎದುರಿಸಲು, ಕೆಟ್ಟ ಅಭ್ಯಾಸಗಳನ್ನು ತೊರೆಯಲು ಮತ್ತು ಸಂತೋಷಕ್ಕಾಗಿ ಜೀವಿಸಲು ಸಹಾಯ ಮಾಡುವಂಥ ಒಂದು ಅದ್ಭುತ ಶಕ್ತಿ. ಹಾಗಾದರೆ ಏನಿದು the will power instinct ಪುಸ್ತಕದ ಮುಖ್ಯ ತಿರುವು? ಆಥರ್ ಕೆಲ್ಲಿ ಮೆಕ್ಗೊನಿಗಲ್ ಈ ಪುಸ್ತಕದಲ್ಲಿ ಒಂದು ಆಸಕ್ತಿದಾಯಕ ತಿರುವನ್ನು ತೋರಿಸುತ್ತಾರೆ. ಅಂದರೆ will power, ಇಚ್ಛಾಶಕ್ತಿ ಎಂಬುದು ನಮ್ಮ ಮನಸ್ಸಿನ ಒಂದು ಸ್ನಾಯು ಇದ್ದಂತೆ, ಅಂದರೆ ಮಸಲ್ಸ್ ಇದ್ದಂತೆ. ಈ ಸ್ನಾಯುವನ್ನು ನೀವು ಎಷ್ಟು ಜಾಸ್ತಿ ಬಳಸುತ್ತೀರೋ ಅಷ್ಟೇ ಅದು ಗಟ್ಟಿಯಾಗುತ್ತಾ ಹೋಗುತ್ತೆ. ಆದರೆ ಒತ್ತಡ ಅಂದರೆ ಸ್ಟ್ರೆಸ್, ಆಯಾಸ ಅಥವಾ ಶಕ್ತಿಯ ಕೊರತೆ ಇದ್ದಾಗ ಇದು ದುರ್ಬಲವಾಗಬಹುದು. ಈ ಪುಸ್ತಕದಲ್ಲಿ ಮೂರು ಮುಖ್ಯ ಐಡಿಯಾಗಳನ್ನು ಒತ್ತಿ ಹೇಳಲಾಗಿದೆ. ನಾನು ಮಾಡುತ್ತೇನೆ ಅಂದರೆ I will, ನಾನು ಮಾಡುವುದಿಲ್ಲ ಅಂದರೆ I won't ಮತ್ತು ನಾನು ಬಯಸುತ್ತೇನೆ ಅಂದರೆ I want. So ಈ ಮೂರು ಶಕ್ತಿಗಳನ್ನು ಸರಿಯಾಗಿ ಬಳಸಿಕೊಂಡರೆ ಜೀವನದಲ್ಲಿ ನೀವು ಯಾವುದೇ ಸವಾಲನ್ನು ಗೆಲ್ಲಬಹುದು ಎಂಬುದು ಈ ಪುಸ್ತಕದ ರಹಸ್ಯವಾಗಿದೆ. ಉದಾಹರಣೆಗೆ, ರಾಜೇಶ್ ಎಂಬ ಯುವಕ ಒಂದು ತಿಂಗಳು ಸಕ್ಕರೆ ತಿನ್ನುವುದನ್ನು ಬಿಡಬೇಕೆಂದು ತೀರ್ಮಾನಿಸಿದ. ಮೊದಲ ದಿನ ಮನೆಯಲ್ಲಿ ಚಾಕೊಲೇಟ್ ಕಂಡಾಗ ಅವನ ಮನಸ್ಸು ತಿನ್ನು ಎಂದಿತು. ಆದರೆ ಅವನು ತಾನು ತಿನ್ನುವುದಿಲ್ಲ, I won't ಎಂದು ತನ್ನನ್ನು ತಾನು ತಡೆದ. ಒಂದು ವಾರದ ನಂತರ ತಾನು ಆರೋಗ್ಯವಾಗಿರುತ್ತೇನೆ, I want ಎಂಬ ತನ್ನ ದೊಡ್ಡ ಗುರಿಯನ್ನು ನೆನಪಿಸಿಕೊಂಡ. ಕೊನೆಗೆ ತಾನು ಫ್ರೂಟ್ಸ್ ಮಾತ್ರ ತಿನ್ನುತ್ತೇನೆ ಅಂದರೆ I will ಎಂದು ಚಾಕೊಲೇಟ್ ಬದಲಿಗೆ ಒಂದು ಸೇಬು ತೆಗೆದುಕೊಂಡ. ಸೊ ಈ ರೀತಿ ಆತ ತನ್ನ ಇಚ್ಛಾಶಕ್ತಿ ಅಂದರೆ ತನ್ನ ವಿಲ್ ಪವರನ್ನು ಬಳಸಿ ಅದನ್ನೇ ಡೈಲಿ ಹ್ಯಾಬಿಟ್ ಆಗಿ ಮಾಡಿಕೊಂಡು ಆತನ ತೂಕ ಕೂಡ ಇಳಿಸಿದ. ಅಷ್ಟು ಮಾತ್ರವಲ್ಲ, ಜೊತೆಗೆ ತನ್ನ ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸಿಕೊಂಡ. ಈ ಪುಸ್ತಕ ಇಂತಹ ಸರಳ ಆದರೆ ಪ್ರಭಾವಶಾಲಿ ಟಿಪ್ಸ್ಗಳನ್ನು ಕೊಡುತ್ತೆ. ಇಚ್ಛಾಶಕ್ತಿಯ ಮೂರು ಶಕ್ತಿಗಳು, Three powers of will power. ಪುಸ್ತಕದಲ್ಲಿ ಇಚ್ಛಾಶಕ್ತಿಯನ್ನು ಮೂರು ಭಾಗಗಳಾಗಿ ವಿಂಗಡಿಸಿ ಪ್ರತಿಯೊಂದನ್ನು ಉದಾಹರಣೆಗಳೊಂದಿಗೆ ವಿವರಿಸಲಾಗಿದೆ. ಇವುಗಳನ್ನು ಒಂದೊಂದಾಗಿ ನೋಡೋಣ. ನಂಬರ್ ಒನ್, ನಾನು ಮಾಡುತ್ತೇನೆ ಅಂದರೆ I will. ಇದೊಂದು ಸಕಾರಾತ್ಮಕ ಕ್ರಿಯೆಯ ಶಕ್ತಿ. ಈ ಶಕ್ತಿ ನಿಮ್ಮನ್ನು ಒಳ್ಳೆಯ ಕೆಲಸಕ್ಕೆ ಪ್ರೇರೇಪಿಸುತ್ತೆ ಮತ್ತು ಒಂದು ಹೊಸ ಅಭ್ಯಾಸವನ್ನು ರೂಢಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಉದಾಹರಣೆಗೆ, ಶೀಲಾ ಎಂಬ ಹುಡುಗಿ ಬೆಳಗ್ಗೆ ಯೋಗ ಮಾಡಬೇಕೆಂದು ತೀರ್ಮಾನಿಸಿದಳು. ಮೊದಲ ಕೆಲವು ದಿನಗಳು ಎದ್ದೇಳುವುದು ಆಕೆಗೆ ಕಷ್ಟವಾಗಿತ್ತು. ಅದರಲ್ಲೂ ಕೂಡ ಚಳಿಗಾಲದಲ್ಲಿ ನಿದ್ರೆ ಬಿಟ್ಟು ಎದ್ದೇಳುವಂಥ ಆಲಸ್ಯ ಯಾರಿಗೆ ತಾನೇ ಇರೋದಿಲ್ಲ. ಆದರೂ ಕೂಡ ಅವಳು ತನ್ನ ಫೋನ್ ಅಲಾರಾಂ ಬಾರಿಸಿದ ತಕ್ಷಣ ನಾನು ಈಗ ಯೋಗ ಮಾಡುತ್ತೇನೆ, I will ಎಂದು ತನ್ನ ಮನಸ್ಸಿಗೆ ಒತ್ತಾಯ ಮಾಡಿ ಎದ್ದು ಯೋಗ ಪ್ರಾಕ್ಟೀಸ್ ಮಾಡತೊಡಗಿದಳು. ಇದೇ ರೀತಿ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲಿ ಯೋಗ ಅವಳ ದಿನಚರಿಯ ಭಾಗವಾಯಿತು ಮತ್ತು ಅವಳ ಆರೋಗ್ಯ ಕೂಡ ಚೆನ್ನಾಗಿತ್ತು. ಆಟೋಮೆಟಿಕ್ಕಾಗಿ ಬೆಳಗ್ಗೆ ಬೇಗ ಎಚ್ಚರಗೊಳ್ತಾ ಇದ್ಲು, ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ಲು. ಹೀಗೆ ಪ್ರತಿದಿನ ಯೋಗಾಸನ ಪ್ರಾಕ್ಟೀಸ್ ಮಾಡುವುದು ಒಂದು ರೀತಿಯ ಆಟೋಮೆಟಿಕ್ ಹ್ಯಾಬಿಟ್ ಆಗಿತ್ತು. ಸೊ ಈ ಪುಸ್ತಕ ಹೇಳುವಂತೆ ಸಣ್ಣ ಸಣ್ಣ ಸಕಾರಾತ್ಮಕ ಹೆಜ್ಜೆಗಳು ವಿಲ್ ಪವರನ್ನು ಬಲಪಡಿಸುತ್ತಾ ಹೋಗುತ್ತೆ.
ಇದು ಸೇಮ್ ಟು ಸೇಮ್ ಒಂದು ಜಿಮ್ನಲ್ಲಿ ವ್ಯಾಯಾಮ ಮಾಡಿ ಸ್ನಾಯುಗಳನ್ನು ಬೆಳೆಸುವಂತೆ, ಮಸಲ್ಸ್ ಬಿಲ್ಡ್ ಮಾಡುವಂತೆ. ನೆಕ್ಸ್ಟ್ ನಂಬರ್ ಟು, ನಾನು ಮಾಡುವುದಿಲ್ಲ ಅಂದರೆ I won't, ಅಂದರೆ ತಡೆಗಟ್ಟುವಂಥ ಶಕ್ತಿ. ಈ ಶಕ್ತಿ ಕೆಟ್ಟ ಅಭ್ಯಾಸಗಳನ್ನು ತಡೆಯುವಂಥ ಸಾಮರ್ಥ್ಯವನ್ನು ನಿಮಗೆ ಕೊಡುತ್ತೆ. ಉದಾಹರಣೆಗೆ ಉಮೇಶ್ ಸಿಗರೆಟ್ ಸೇದುವುದನ್ನು ಬಿಡಬೇಕೆಂದು ತೀರ್ಮಾನ ಮಾಡಿದ. ಒಂದು ದಿನ ಗೆಳೆಯರು ಒಂದೇ ಒಂದು ಸಿಗರೆಟ್ ಸೇದು ಎಂದು ಕೊಟ್ಟಾಗ ಆತನಿಗೆ ತುಂಬ ಆಸೆ ಆಯಿತು, ಟ್ರಿಗರ್ ಆಯಿತು. ಆದರೂ ಕೂಡ ನಾನು ಸೇದುವುದಿಲ್ಲ ಅಂದರೆ I won't ಎಂದು ಅದನ್ನು ತಿರಸ್ಕಾರ ಮಾಡಿದ. ಮೊದಲ ಕೆಲವು ದಿನಗಳವರೆಗೆ ಆತನಿಗೆ ಸಿಗರೆಟ್ ಸೇದಬೇಕು ಎಂದು ಪದೇ ಪದೇ ಟ್ರಿಗರ್ ಆಗ್ತಾ ಇತ್ತು, ಪ್ರಚೋದನೆ ಆಗ್ತಾ ಇತ್ತು. ಆದರೆ ಅಂಥ ಸಮಯದಲ್ಲಿ ಆತ ಪುಸ್ತಕದಲ್ಲಿ ಹೇಳಿರುವಂತೆ ಹತ್ತು ನಿಮಿಷದ ಆಳವಾದ ಉಸಿರಾಟದ ತಂತ್ರ, ಬ್ರೀತಿಂಗ್ ಟೆಕ್ನಿಕನ್ನು ಬಳಸಿ ಆ ಆಸೆಯನ್ನು ತಣಿಸುತ್ತಾ ಕಂಟ್ರೋಲ್ ಮಾಡ್ತಾ ಇದ್ದ. ಕೆಲವೇ ತಿಂಗಳುಗಳಲ್ಲಿ ಆತನಿಗೆ ಸಿಗರೆಟ್ಗೆ ಗುಡ್ ಬೈ ಹೇಳುವಂಥ ಮನಸ್ಸಾಯಿತು. ಹೌದು, I won't ಎಂಬ ಶಕ್ತಿ ಅಂದರೆ ಆ ವಿಲ್ ಪವರ್ ನಮ್ಮ ಮನಸ್ಸಿನ ಒಂದು ಗೇಟ್ ಕೀಪರ್ ಇದ್ದಂತೆ ಕೆಟ್ಟ ಆಯ್ಕೆಗಳಿಂದ ನಮ್ಮನ್ನು ದೂರ ಇಡುತ್ತೆ. ನೆಕ್ಸ್ಟ್ ನಂಬರ್ ತ್ರೀ, ನಾನು ಬಯಸುತ್ತೇನೆ ಅಂದರೆ I want, ಅಂದರೆ ದೀರ್ಘಕಾಲದ ಗುರಿಯ ಶಕ್ತಿ. ಈ ಶಕ್ತಿ ನಿಮ್ಮ ದೊಡ್ಡ ದೊಡ್ಡ ಗುರಿಗಳನ್ನು ನೆನಪಿನಲ್ಲಿಟ್ಟು ತಾತ್ಕಾಲಿಕ ಆಸೆಗಳಿಗೆ ಒಳಗಾಗದಂತೆ ರಕ್ಷಿಸುತ್ತೆ. ಉದಾಹರಣೆಗೆ ಸುರೇಶ್ ಒಬ್ಬ ಮ್ಯಾರಥಾನ್ಗೆ ತಯಾರಾಗುತ್ತಿದ್ದಂಥ ಯುವಕ. ಪ್ರಾರಂಭದಲ್ಲಿ ಚಳಿಗಾಲದಲ್ಲಿ ಬೆಳಗ್ಗೆ ಓಡಲು ಹೋಗುವಾಗ ಆತನಿಗೆ ಆಲಸ್ಯ ಆಗ್ತಾ ಇತ್ತು. ಯಾರಿಗೆ ತಾನೇ ಚಳಿಯಲ್ಲಿ ಎದ್ದು ಓಡುವಂಥ ಇಷ್ಟ ಇರುತ್ತೆ. ಆದರೆ ಆತ ನಾನು ಮ್ಯಾರಥಾನ್ನಲ್ಲಿ ಗೆಲ್ಲಬೇಕೆಂದು ಬಯಸುತ್ತೇನೆ, I want ಎಂದು ತನ್ನ ಗುರಿಯನ್ನು ಮನದಲ್ಲಿ ಪುನರಾವರ್ತಿಸಿ ಎದ್ದು ಓಡತೊಡಗಿದ. ಪ್ರತಿದಿನ ಇದೇ ರೀತಿ ಮಾಡುತ್ತಾ ಮಾಡುತ್ತಾ ದಿನ ಕಳೆದಂತೆ ಆತನ ಇಚ್ಛಾಶಕ್ತಿ ಗಟ್ಟಿಯಾಯಿತು ಮತ್ತು ಕೊನೆಗೆ ಮ್ಯಾರಥಾನ್ನಲ್ಲಿ ವಿನ್ ಆಗಿ ಎಲ್ಲರ ಮೆಚ್ಚುಗೆ ಗಳಿಸಿದ. ಈ ಪುಸ್ತಕ ಹೇಳುವಂತೆ I want ಶಕ್ತಿ ನಿಮಗೆ ಒಂದು ದೊಡ್ಡ ಮೋಟಿವೇಶನ್ ಕೊಡುತ್ತೆ. ಈ I want ಅನ್ನೋ ವಿಲ್ ಪವರ್ ನಮ್ಮಲ್ಲಿ ಸ್ಟ್ರಾಂಗ್ ಆಗಿದ್ದರೆ ನಾವು ಯಾವ ಆಸೆಗೂ ಕೂಡ ಸುಲಭವಾಗಿ ಒಳಗಾಗುವುದಿಲ್ಲ. ಇಚ್ಛಾಶಕ್ತಿಯ ವಿಜ್ಞಾನ, ಸೈನ್ಸ್ ಆಫ್ will power. ಈ ಪುಸ್ತಕದಲ್ಲಿ ಇಚ್ಛಾಶಕ್ತಿಯನ್ನು ವೈಜ್ಞಾನಿಕವಾಗಿ ತಿಳಿಸಲಾಗಿದೆ, ಆದರೆ ಅದನ್ನು ತುಂಬ ಸರಳವಾಗಿ ವಿವರಿಸಲಾಗಿದೆ. ನಮ್ಮ ಮೆದುಳಿನಲ್ಲಿ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಎಂಬ ಒಂದು ಭಾಗ ಇಚ್ಛಾಶಕ್ತಿಯನ್ನು ನಿಯಂತ್ರಣ ಮಾಡುತ್ತೆ. ಈ ಭಾಗವು ನಮಗೆ ಸರಿ ತಪ್ಪು ತೀರ್ಮಾನಿಸಲು, ಗುರಿಗಳ ಮೇಲೆ ಗಮನ ಇಡಲು ಮತ್ತು ಆಸೆಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಆದರೆ ಒತ್ತಡ, ಆಯಾಸ ಅಥವಾ ದೇಹದಲ್ಲಿನ ಗ್ಲೂಕೋಸ್ ಕಡಿಮೆ ಆದಾಗ ಈ ಭಾಗ ದುರ್ಬಲವಾಗುತ್ತೆ. ಉದಾಹರಣೆಗೆ, ಒಂದು ದಿನ ಆಫೀಸ್ನಲ್ಲಿ ಎಂಟು ಗಂಟೆ ಒತ್ತಡದ ಕೆಲಸ ಮಾಡಿದ ಮೇಲೆ ಸಂಜೆ ಮನೆಗೆ ಬಂದಾಗ ಟೇಬಲ್ ಮೇಲೆ ಚಾಕ್ಲೇಟ್ ಕೇಕ್ ಕಂಡರೆ ಏನಾಗುತ್ತೆ? ತಿನ್ನಬಾರದು ಅಂತ ತಿಳಿದಿದ್ದರೂ ಕೂಡ ಕೈ ತಾನಾಗಿಯೇ ಹೋಗಿ ನಾವು ತಿಂದು ಬಿಡುತ್ತೇವೆ. ಏಕೆಂದರೆ ಇಚ್ಛಾಶಕ್ತಿಯ ಶಕ್ತಿ ಆಗ ಖಾಲಿಯಾಗಿರುತ್ತೆ. ಇದನ್ನು ಪುಸ್ತಕದಲ್ಲಿ will power depletion ಎಂದು ಕರೆಯುತ್ತಾರೆ. ಆದರೆ ಇದಕ್ಕೆ ಪರಿಹಾರ ಕೂಡ ಇದೆ. ಪುಸ್ತಕದಲ್ಲಿ five minute will power boost ಎಂಬ ಟಿಪ್ಸನ್ನು ಕೊಡಲಾಗಿದೆ. ಉದಾಹರಣೆಗೆ ಐದು ನಿಮಿಷದ ಆಳವಾದ ಉಸಿರಾಟ ಅಂದರೆ ಡೀಪ್ ಬ್ರೀತಿಂಗ್ ಟೆಕ್ನಿಕ್, ಸಣ್ಣದಾಗಿ ವಾಕ್ಗೆ ಹೋಗುವುದು ಅಥವಾ ಒಂದು ಹಣ್ಣು ತಿನ್ನುವುದು. ಇದು ದೇಹದ ಗ್ಲೂಕೋಸ್ ಮಟ್ಟವನ್ನು ಮತ್ತೆ ತುಂಬಿ ಇಚ್ಛಾಶಕ್ತಿಯನ್ನು ಮತ್ತೆ ರೀಚಾರ್ಜ್ ಮಾಡುತ್ತೆ, ಅಂದರೆ ನಮ್ಮ ವಿಲ್ ಪವರನ್ನು ಮತ್ತೆ ರೀಚಾರ್ಜ್ ಮಾಡುತ್ತೆ. ಉದಾಹರಣೆಗೆ ರಮೇಶ್ ಈ ಟಿಪ್ ಬಳಸಿ ಆಫೀಸ್ನಲ್ಲಿ ಒತ್ತಡದ ಸಮಯದಲ್ಲಿ ಒಂದು ನಿಮಿಷ ದೀರ್ಘವಾಗಿ ಉಸಿರಾಡಿ ಒಂದು ಬಾಳೆಹಣ್ಣನ್ನು ತಿಂದು ತನ್ನ ಗಮನವನ್ನು ಮತ್ತೆ ತಂದುಕೊಂಡ, ತನ್ನ ವಿಲ್ ಪವರನ್ನು ಮತ್ತೆ ರೀಚಾರ್ಜ್ ಮಾಡಿಕೊಂಡ.
ತಪ್ಪುಗಳನ್ನು ಒಪ್ಪಿಕೊಳ್ಳಿ, Forgive yourself. ಪುಸ್ತಕದಲ್ಲಿ ಒಂದು ದೊಡ್ಡ ಮತ್ತು ಆಶ್ಚರ್ಯಕರ ತಿರುವು ಏನೆಂದರೆ, ನೀವು ತಪ್ಪು ಮಾಡಿದರೆ ತನ್ನನ್ನು ತಾನು ಶಿಕ್ಷಿಸುವ ಬದಲು ಸೆಲ್ಫ್ ಫರ್ಗಿವ್ನೆಸ್ ಅಂದರೆ ಸ್ವತಃ ಕ್ಷಮಿಸಿ ಮುಂದುವರಿಯಿರಿ. ಇದು ಇಚ್ಛಾಶಕ್ತಿಯನ್ನು ಅಂದರೆ ವಿಲ್ ಪವರನ್ನು ದುರ್ಬಲಗೊಳಿಸುವಂಥ ಗೊಣಗಾಟವನ್ನು ತಪ್ಪಿಸುತ್ತೆ. ಉದಾಹರಣೆಗೆ, ಪೂಜಾ ಸ್ಟ್ರಿಕ್ಟ್ ಡಯಟ್ ಮಾಡ್ತಾ ಇದ್ಲು. ಆದರೆ ಒಂದು ದಿನ ಸ್ನೇಹಿತರ ಪಾರ್ಟಿಯಲ್ಲಿ ಐಸ್ ಕ್ರೀಮ್ ತಿಂದುಬಿಟ್ಟಳು. ಮೊದಲು ಅವಳು ನಾನು ಏಕೆ ತಿಂದೆ ಎಂದು ತನ್ನ ಮೇಲೆ ತಾನೇ ಕೋಪ ಮಾಡಿಕೊಂಡಳು. ಆದರೆ ಪುಸ್ತಕ ಓದಿದ ಮೇಲೆ ತಪ್ಪಾಗಿತ್ತು, ಆದರೆ ಒಪ್ಪಿಕೊಂಡು ಮತ್ತೆ ಶುರು ಮಾಡುತ್ತೇನೆಂದು ತೀರ್ಮಾನ ಮಾಡಿದ್ಲು. ಇದರಿಂದ ಅವಳ ಇಚ್ಛಾಶಕ್ತಿ ಮತ್ತೆ ಗಟ್ಟಿಯಾಯಿತು. ಮತ್ತೆ ಆ ಡಯಟನ್ನು ಫಾಲೋ ಮಾಡಲು ಸ್ಟಾರ್ಟ್ ಮಾಡಿದ್ಲು ಮತ್ತು ಒಂದೇ ತಿಂಗಳಲ್ಲಿ ತನ್ನ ಡಯಟ್ ಗುರಿಯನ್ನು ತಲುಪಿದ್ಲು. ಈ ಪುಸ್ತಕ ಹೇಳುವಂತೆ ತಪ್ಪುಗಳು ವಿಲ್ ಪವರ್ನ ಶತ್ರುವಲ್ಲ, ಆದರೆ ತಪ್ಪುಗಳ ಬಗ್ಗೆ ಗೊಣಗುವುದು ಮತ್ತು ಸ್ವತಃ ದೂಷಿಸುವುದು ನಿಜವಾದ ಶತ್ರು. ಇನ್ನೊಂದು ಉದಾಹರಣೆ ಅಂದರೆ, ಸುರೇಶ್ ಎಂಬ ವ್ಯಕ್ತಿ ರೆಸ್ಟೋರೆಂಟ್ನಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ಫುಡ್ ಸೇವನೆ ಮಾಡಿ ತನ್ನ ಆರೋಗ್ಯದ ಯೋಜನೆಯನ್ನು ಮೀರಿದ, ತನ್ನ ಡಯಟ್ ಲಿಮಿಟನ್ನು ಮೀರಿದ. ಮೊದಲು ಆತನಿಗೆ ನಾನು ಏಕೆ ಇಷ್ಟು ತಿಂದೆ ಎಂದು ತನ್ನ ಮೇಲೆ ತಾನೇ ಕೋಪ ಮಾಡಿಕೊಂಡ. ಆದರೆ ಪುಸ್ತಕದಲ್ಲಿನ ಸಲಹೆಯನ್ನು ಓದಿದ ಮೇಲೆ ಈ ಒಂದು ದಿನ ತಪ್ಪಾಗಿದೆ, ಮುಂದೆ ಈ ರೀತಿ ಆಗೋದು ಬೇಡ, ಎಚ್ಚರಿಕೆ ತೆಗೆದುಕೊಳ್ಳುತ್ತೇನೆ ಅಂತ ತನ್ನನ್ನು ತಾನು ಕ್ಷಮಿಸಿ ಮುಂದುವರೆದ. ಆ ಡಯಟನ್ನು ಮತ್ತೆ ಫಾಲೋ ಮಾಡಿದ. ಇದರಿಂದ ಆತನಲ್ಲಿನ ಆತ್ಮವಿಶ್ವಾಸ ಮತ್ತು ವಿಲ್ ಪವರ್ ಹಾಗೇ ಉಳಿಯಿತು ಮತ್ತು ಆತನ ಆರೋಗ್ಯ ಕೂಡ ಉತ್ತಮವಾಗತೊಡಗಿತು. ಇಚ್ಛಾಶಕ್ತಿಯನ್ನು ಬಲಪಡಿಸುವಂಥ tips, practical tips to strengthen will power. ಈ ಪುಸ್ತಕದಲ್ಲಿ ವಿಲ್ ಪವರನ್ನು ಬಲಪಡಿಸಲು ಕೆಲವು ಸರಳ ಆದರೆ ಪರಿಣಾಮಕಾರಿ ಟಿಪ್ಸನ್ನು ಕೊಡಲಾಗಿದೆ. ನಂಬರ್ ಒನ್, ಧ್ಯಾನ ಅಂದರೆ ಮೆಡಿಟೇಷನ್. ದಿನಕ್ಕೆ ಐದರಿಂದ ಹತ್ತು ನಿಮಿಷ ಧ್ಯಾನ ಮಾಡಿ. ಇದು ಮನಸ್ಸನ್ನು ಶಾಂತಗೊಳಿಸಿ ಗಮನವನ್ನು ಹೆಚ್ಚಿಸುತ್ತೆ, ನಿಮ್ಮ ಫೋಕಸನ್ನು ಡೆವಲಪ್ ಮಾಡುತ್ತೆ. ರವಿ ಇದನ್ನು ಪ್ರಯತ್ನಿಸಿ ತನ್ನ ಕೆಲಸದಲ್ಲಿ ಹೆಚ್ಚು ಫೋಕಸ್ ಮಾಡುವುದನ್ನು ಕಲಿತ. ನಂಬರ್ ಟು, ನಿದ್ರೆ. ಒಳ್ಳೆಯ ನಿದ್ರೆ ವಿಲ್ ಪವರ್ನ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತೆ. ಸತೀಶ್ ಮೊದಲು ಆರು ಗಂಟೆಗಿಂತಲೂ ಕಡಿಮೆ ನಿದ್ರೆ ಮಾಡ್ತಾ ಇದ್ದ. ಆದರೆ ಪ್ರತಿದಿನ ಎಂಟು ಗಂಟೆ ನಿದ್ರೆ ಮಾಡಲು ಪ್ರಾರಂಭ ಮಾಡಿದಾಗ ಆತನ ಇಚ್ಛಾಶಕ್ತಿ ಡಬಲ್ ಆಯಿತು. ನಂಬರ್ ತ್ರೀ, ಸಣ್ಣ ಗುರಿಗಳು ಅಂದರೆ ಸ್ಮಾಲ್ ಗೋಲ್ಸ್. ದೊಡ್ಡ ದೊಡ್ಡ ಗುರಿಗಳನ್ನು ಸಣ್ಣ ಸಣ್ಣ ಗುರಿಗಳಾಗಿ ಡಿವೈಡ್ ಮಾಡಿ. ಉದಾಹರಣೆಗೆ, ನಾನು ಒಂದು ತಿಂಗಳಲ್ಲಿ ಐದು ಕೆ ಜಿ ಇಳಿಸುತ್ತೇನೆ ಅನ್ನೋ ಬದಲಿಗೆ ನಾನು ಈ ವಾರ ಒಂದು ಕೆ ಜಿ ಇಳಿಸುತ್ತೇನೆ ಎಂದು ಆರಂಭ ಮಾಡಿ. ಈ ರೀತಿ ವಾರಕ್ಕೊಮ್ಮೆ ನಿಮ್ಮ ಗುರಿಯನ್ನು ಅಚೀವ್ ಮಾಡಿದಾಗ ನಿಮಗೆ ಆಗಾಗ ಯಶಸ್ಸಿನ ಭಾವನೆ ಸಿಗ್ತಾ ಇರುತ್ತೆ, ಅಂದರೆ ಫೀಲಿಂಗ್ ಆಫ್ ಸಕ್ಸಸ್ ಆಗುತ್ತೆ. ಇದರಿಂದ ನಿಮಗೆ ಆ ಗುರಿಯನ್ನು ಇನ್ನಷ್ಟು ಅಚೀವ್ ಮಾಡಲು ನಿಮ್ಮ ವಿಲ್ ಪವರ್ ಕೂಡ ಸಪೋರ್ಟ್ ಮಾಡುತ್ತೆ. ಒಟ್ಟಾರೆಯಾಗಿ ಈ ಪುಸ್ತಕ ನಿಮಗೆ ಒಂದು will power super hero ಆಗುವಂಥ ರಹಸ್ಯವನ್ನು ಕೊಡುತ್ತೆ. ಹಾಗಾಗಿ ಸಾಧ್ಯವಾದರೆ ಈ ಪುಸ್ತಕವನ್ನು ಖಂಡಿತ ಓದಿ, ಏಕೆಂದರೆ ಇದು ನಿಮ್ಮ ಜೀವನವನ್ನು ಒಂದು ರೋಮಾಂಚಕ ಸಾಹಸವನ್ನಾಗಿ ಪರಿವರ್ತಿಸಿ ಪ್ರತಿ ಸವಾಲನ್ನು ಗೆಲ್ಲುವಂಥ ಶಕ್ತಿ ಮತ್ತು ಕೆಟ್ಟದನ್ನು ಕಂಟ್ರೋಲ್ ಮಾಡುವಂಥ ಪೇಷನ್ಸ್ ನಿಮ್ಮೊಳಗಿದೆ ಎಂಬುದನ್ನು ತೋರಿಸುತ್ತೆ. ಇದೇ will power. ಧನ್ಯವಾದಗಳು.